ಹಾಯ್. ಬಿಗ್ ಬಾಸ್ ಅನ್ನೋದು ನನಗೆ I think ಒಂದು ಅದ್ಭುತವಾದ ಜರ್ನಿ, ಒಂದು ಅದ್ಭುತವಾದ ಪ್ಲ್ಯಾಟ್ಫಾರ್ಮ್ ಕೊಟ್ಟೈತೆ. I think ನನ್ನ ಲೈಫಲ್ಲಿ ಒಂದು ಸೆಕೆಂಡ್ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು. ಆ, ನವಗ್ರಹ ಆದಮೇಲೆ I think ಎಲ್ಲೋ ಒಂದು ನೆಕ್ಸ್ಟ್ ಸಕ್ಸಸ್ ಅಂತ ಕಂಡಿದ್ದು ನಾನು ಬಿಗ್ ಬಾಸ್ ಮನೆಯಲ್ಲಿ. ಆ್ಯಂಡ್ ಸುದೀಪ್ ಸರ್ ಅವರು ಪ್ರತಿಯೊಂದು ಹಂತದಲ್ಲೂ ಆಮ್, ಧರ್ಮ ಇನ್ನೂ ಸ್ವಲ್ಪ ಬೇಕು, ಇನ್ನೂ ಸ್ವಲ್ಪ ಓಪನ್ ಅಪ್ ಆಗಬೇಕು, ಕೆಲವೊಂದು ಒಳ್ಳೊಳ್ಳೆ ವಿಷಯಗಳು ನನಗೆ ಹೇಳಿ ತುಂಬ ಎಂಕರೇಜ್ ಮಾಡ್ತಿದ್ರು. ಸೊ I think ಒಂದು ಫ್ಯಾಂಟಾಸ್ಟಿಕ್ ಪ್ಲ್ಯಾಟ್ಫಾರ್ಮ್. ಆ್ಯಂಡ್ ಜನರು ನನ್ನ ಈ ಥರ ಇಷ್ಟಪಟ್ಟಿದ್ದಾರೆ I think big boss ಮನೇಲಿ ನಾನು ಹೋಗಿದ್ದು ತುಂಬ ಹೆಮ್ಮೆ ಇದೆ. ಆಮೇಲೆ ಆಚೆ ಬಂದಾಗ ಜನರ ರೆಸ್ಪಾನ್ಸ್ ನೋಡಿದಾಗ ಭಾಳ ಖುಷಿ ಆಯಿತು. ಎಷ್ಟೊಂದು ಕಡೆ ನಾನು ಕಮೆಂಟ್ಸ್ ಎಲ್ಲ ನೋಡಿದಾಗ ಆ, ಮನೆ ಮಗ ಅಂತಲೇ ಸ್ವೀಕರಿಸಿದ್ದಾರೆ. ಆ್ಯಂಡ್ ನಿನ್ನ ವ್ಯಕ್ತಿತ್ವಕ್ಕೆ ನೀನು ಆಟ ಆಡಿದ್ಯಾ, ನಿನ್ನ ಮನೇಲಿ ಆಚೆ ಕಡೆ ಹೆಂಗಿದೆಯೋ ಬಿಗ್ ಬಾಸ್ ಮನೇಲೂ ಅದೇ ಥರ ಇದ್ದು ಆಚೆ ಬಂದಿದ್ಯಾ, ಆ್ಯಂಡ್ ಬಿಗ್ ಬಾಸ್ ಮನೇಲಿ ಅಷ್ಟೊಂದು ಪೇಷನ್ಸು ತಾಳ್ಮೆ ಇಟ್ಕೊಂಡು ಆಟ ಆಡಿದ್ಯಾ ಅಂದರೆ ನಮ್ಮೆಲ್ಲರ ಮನ್ಸನ್ನು ಗೆದ್ದಿದ್ಯಾ ಅಂತ ಹೇಳಿದ್ದಾರೆ. ಸೊ ಅವ್ರಿಗೆ ನಾನು ಬಿಗ್ ಬಾಸ್ ಒಂದು ನನಗೊಂದು fifty days fifty five days cinema ಇಲ್ಲ ಹಂಡ್ರೆಡ್ ಡೇಸ್ ಸಿನಿಮಾ ಯಾವ ಥರ ಓಡಿದಾಗ ಖುಷಿ ಪಡ್ತೀನೋ ಆ ಥರ ಅಷ್ಟೇ ಖುಷಿ ಪಟ್ಟಿದ್ದೀನಿ ಇವತ್ತು. ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಾಗಲೂ ಅದೇ ಖುಷಿ ಇದೆ ನನಗೆ. ಬಿಗ್ ಬಾಸ್ ಅನ್ನೋದು I think ವ್ಯಕ್ತಿತ್ವದ ಆಟ ಅಂತಲೇ ಹೇಳ್ತಾರೆ. ಸೊ I think ನನ್ನ ವ್ಯಕ್ತಿತ್ವನ ಬಿಡದೆ ಯಾವ ಥರ ಇರಬೇಕಂತ ಇದ್ದೆ. ಆ್ಯಂಡ್ ಎಸ್, ನೀವು ಹೇಳ್ದಂಗೆ ಕ್ಯಾಡ್ಬರೀಸ್ ಥರ ತುಂಬ ಸಾಫ್ಟಾಗಿದೆ ಅಂತ ಹೇಳ್ತೀರ, ಬಟ್ ಖಂಡಿತವಾಗ್ಲೂ ಆ, ಎಲ್ಲೋ ಒಂದು ಕಡೆ ನನಗೆ ಒಂದು ಸ್ಟ್ಯಾಂಡ್ಸ್ ಅಂತ ತೊಗೊಬೇಕಂತ ಬಂದಾಗ ನನ್ನ ವಿಷಯದಲ್ಲಿ ನಾನು ತೊಗೊಂಡಿದ್ದೀನಿ. ಆ್ಯಂಡ್ ಕೆಲವ್ರ ವಿಷಯದಲ್ಲೂ ಆಯಿತು, ಮಾನಸ್ ಅವ್ರ ವಿಷಯದಲ್ಲಿ ಜಗದೀಶ್ ಸರ್ ಮತ್ತು ಮಾನಸ್ ಅವ್ರ ಮಧ್ಯದಲ್ಲಿ ಏನೋ ಒಂದು ಆದಾಗ ನಾನು ಒಂದು ನಿಂತ್ಕೊಂಡು ಒಂದು ಸ್ಟ್ಯಾಂಡ್ಸ್ ತೊಗೊತೀನಿ. ಆ್ಯಂಡ್ ನನ್ನ ವಿಷಯಕ್ಕಂತ ಬಂದಾಗ ಕೆಲವೊಮ್ಮೆ ಮಾತಾಡಿದ್ದೀನಿ. ಸೊ ಎಲ್ಲಿರಬೇಕು ಎಲ್ಲಿ ಮಾತಾಡಬೇಕು ಅಂತ ಅಷ್ಟೇ ಮಾತಾಡೋದು ಹೊರತು ಯಾವುದೋ ಒಂದು ಗಲಾಟೆಯಲ್ಲಿ ನಾನು ಹೋಗಿ ಮೂಗು ತೂರ್ಸೋದು ಇಲ್ಲ ಎಲ್ಲೋ ಒಂದು ಕಡೆ ಸುಮ್ಮನೆ ಮಾತಾಡ್ಬೇಕಂತ ಎಲ್ಲೂ ಮಾತಾಡಿಲ್ಲ. ನನ್ನ ವ್ಯಕ್ತಿತ್ವ ಏನಿದೆಯೋ ಅದನ್ನು ನಾನು ಬಿಗ್ ಬಾಸಲ್ಲಿ ಇದ್ದಿದ್ದು. ಟಾಸ್ಕಲ್ಲಿ ಆ್ಯಕ್ಚುಲಿ ನಾನು ತುಂಬ ಆ್ಯಕ್ಟಿವ್ ಆಗಿದ್ದೆ. ಯಾಕಂದರೆ I think basically ನಾನು ಒಬ್ಬ ಸ್ಪೋರ್ಟ್ಸ್ಮೆನ್ನು, ತುಂಬ ಕ್ರಿಕೆಟ್ ಆಡ್ಕೊಂಬಂದಿದ್ದೀನಿ ಆ್ಯಂಡ್ ಟೆನ್ನಿಸ್ ನ್ಯಾಷನಲ್ಸಲ್ಲಿ ಆಡಿದ್ದೀನಿ. ಸೊ ಟಾಸ್ಕ್ ವಿಷಯ ಅಂತ ಬಂದಾಗ ಆ ಅರ್ಜಿತ್ತು, ಗೆಲ್ಲಬೇಕು, ಆಡಬೇಕು, ಚೆನ್ನಾಗಿ ಆಡಬೇಕು ಅನ್ನೋದು ಇತ್ತು. ಸೊ ನನ್ನ ಬಾಡಿ ಲ್ಯಾಂಗ್ವೇಜ್ಗೂ ಅದು ತುಂಬ ಸೂಟ್ ಆಗ್ತಾಯಿತ್ತು. ಎಲ್ಲೋ ಒಂದು ಕಡೆ ನನಗೆ ತುಂಬ ವೀಕು ಇಲ್ಲ ಡಲ್ಲು ಅಂತ ನನಗೆ ಯಾವತ್ತೂ ಅನಿಸಿರ್ಲಿಲ್ಲ. ಟಾಸ್ಕ್ ವಿಷಯ ಅಂತ ಬಂದಾಗ ಮುನ್ನುಗ್ತಾ ಇದ್ದೆ, ಸರಿ ಆಡೋಣ, ಏನಾದರೂ ಮಂಜಣ್ಣನ ಜೊತೆ ಒಂದು ಟಾಸ್ಕು ಒಂದು ಮಣ್ ಟಾಸ್ಕ್ ಥರ ಬರುತ್ತೆ. ಸೊ ಆ ಟೈಮಲ್ಲೂ ತುಂಬ ನನಗೂ ಅವ್ರಿಗೂ ಒಂದು ಬೀಳೋದು ಬೆದಳೋದು ತುಂಬ ಕಷ್ಟ ಆಗುತ್ತೆ. ಬಟ್ ಎಲ್ಲೂ ಒಂದು ಗಿವ್ ಅಪ್ ಅಂತೂ ಮಾಡಲಿಲ್ಲ. ಆಮೇಲೆ ಒಂದು ಸಗಣಿ ಎರಚೋದಾಗಿರ್ಬೋದು, ಸಗಣಿ ನೀರು ಮತ್ತು ನೀರು ಹೊಡೆಯೋದಾಗಿರ್ಬೋದು, ಆ ಟಾಸ್ಕಲ್ಲೂ I think ಗೆದ್ದಿದ್ದೀವಿ ನಾನು ಐಶ್ವರ್ಯ ಸೇರಿಕೊಂಡು. ಸೊ I think yellow task ವಿಷಯದಲ್ಲಿ I've given my hundred percent ಅಂತ ಅನಿಸುತ್ತೆ. ಸುದೀಪ್ ಸರ್ ಆ್ಯಕ್ಚುಲಿ ಸಿ ಮನೆಯವರು ಪ್ರತಿಯೊಬ್ಬರು ತುಂಬ ಗೌರವ ಕೊಡ್ತಾರೆ. ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ರಿಗೂ ಹೆಸರು ಕರೆದಾಗ ಧರ್ಮ ಅವರೇ, ತ್ರಿವಿಕ್ರಮ್ ಅವರೇ, ಈ ಥರ ಅವರು ಪ್ರತಿಯೊಬ್ಬರು ಸ್ಪರ್ಧೆಗೂ ಗೌರವ ಕೊಡ್ತಾರೆ. ಆಮೇಲೆ ಅಲ್ಲೇನಾದರೂ ಅವ್ರಿಗೆ ಏನಾದರೂ ಅನ್ಸಿದ್ರೆ ಚೆನ್ನಾಗಿ ಆಡ್ತಾ ಇರೋರ್ನೂ ತುಂಬ ಎಂಕರೇಜ್ ಮಾಡ್ತಾರೆ, ಇನ್ನೂ ಆಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ನೀವು ಈ ಪಾರ್ಟಲ್ಲಿ ನೀವು ಇದು ಮಾಡಿದ್ರೆ ತಿದ್ಕೊಂಡ್ರೆ ತುಂಬ ಒಳ್ಳೆಯದು, ನಿಮ್ಮ ಆಟಕ್ಕೆ ತುಂಬ ಒಳ್ಳೆಯದು, ಬರೀ ಕಿರ್ಚಾಡೋದು ಕೂಗಾಡೋದ್ರಲ್ಲಿ ನಿಮ್ಮ ಆಟ ಅಲ್ಲ. ಸೊ ಅದನ್ನೆಲ್ಲ ತುಂಬ ಜನ ಕೇಳ್ತಿದ್ರು. ಅದೇ ಥರ ನಂದು ಅವ್ರದ್ದು ಒಂದು ಬಾಂಡಿಂಗು. ನಾನು ಬಿಗ್ ಬಾಸ್ ಬ ಮನೆಗೆ ಬರೋಕ್ಕಿಂತ ಮುಂಚೆನೇ ಹಲವಾರು ಸೀಸನ್ನು ಸಿ ಸಿ ಎಲ್ ಆಡಿದ್ದೀನಿ ಅವ್ರ ಜೊತೆ, ಅವ್ರ ಕ್ಯಾಪ್ಟನ್ಸಿಯಲ್ಲಿ. ಸೊ ನಮ್ದೊಂದು ಸ್ಪೆಷಲ್ ಬಾಂಡಿಂಗು ಇತ್ತು. ಸೊ ಎಲ್ಲೋ ಒಂದು ಕಡೆ ನನಗೆ ಅವ್ರಿಗೆ ಧರ್ಮನ ಇನ್ನೂ ನೋಡ್ಬೇಕು, ನಾನು ಇನ್ನೂ ಚೆನ್ನಾಗಿ ಆಡಬೇಕು, ಎಲ್ಲೋ ಒಂದು ಕಡೆ ತುಂಬ ಒಳಗಡೆ ಏನೋ ಒಂದು ಮನಸ್ಸಲ್ಲಿ ಇಟ್ಕೊಂಡಿದ್ಯಾ, ಅದನ್ನ ಓಪನ್ ಅಪ್ ಆಗಬೇಕಂತ ತುಂಬ ಸಲ ನಂಗೆ ನೇರವಾಗಿ ಹೇಳ್ತಿದ್ರು. So I always be grateful to Sudeep sir. ಖಂಡಿತ ನನಗೆ I think ತುಂಬ ಪ್ಲಸ್ ಆಗೈತೆ. ಯಾಕಂದರೆ ಎಲ್ಲರೂ ಒಂದು ನನಗೆ ಸಿಕ್ಕಿದ್ದು ಕೀರ್ತಿರಾಜ್ ಅವ್ರ ಮಗ Dharma Keerthiraj, ಅದಾದಮೇಲೆ ನನಗೆ ಬಂದಿದ್ದು ನವಗ್ರಹ, ಕ್ಯಾಡ್ಬರೀಸ್ ಆ್ಯಂಡ್ ಕಣ್ಕಣ ಸಲಿಗೆ ಹುಡುಗ ಅಂತ. ಇವಾಗ ಅದಕ್ಕೊಂದು ಎಕ್ಸ್ಟ್ರಾ ಡಿಗ್ರಿ, ಒಂದು ಅದು ಪಕ್ಕದಲ್ಲಿ ಇನ್ನೊಂದು ಒಂದು ಡಿಗ್ರಿ ಸೇರ್ಕೊಂಡೈತೆ. I think Bigg Boss Dharma ಅಂತಲೂ ಒಂದು ಹೆಸರು ಬರುತ್ತೆ. ಸೊ ನನಗೆ I think ನನ್ನ ಕೆರಿಯರಲ್ಲಿ ಜನ ನನ್ನ ಇಷ್ಟಪಟ್ಟಿದ್ದಾರೆ ಖಂಡಿತ ನಾನು ಒಂದು ಒಳ್ಳೆ ಸಿನಿಮಾಗಳು ಮಾಡಿದ್ರೆ ಜನಕ್ಕೆ ಎಲ್ಲೋ ಒಂದು ಕಡೆ ರೀಚ್ ಆದರೆ ಹಂಡ್ರೆಡ್ ಪರ್ಸೆಂಟ್ ಅವರು ನನ್ನ ಸಿನಿಮಾ ನೋಡ್ತಾರೆ. ನಿಮ್ಮ ಆಶೀರ್ವಾದ ಇದೆ ಅಂತ ನಾನು ಅನ್ಕೊತೀನಿ. ಆ್ಯಂಡ್ ಖಂಡಿತ ಅವರು ಸಪೋರ್ಟ್ ಮಾಡೇ ಮಾಡ್ತಾರೆ. ಸುಜನ್ ಬಂದ ತಕ್ಷಣ ತಪ್ಕೊಂಡು ಮಗ ಸಿನಿಮಾ ರೀ ರಿಲೀಸ್ ಆಗ್ತಾಯಿದೆ ನವಗ್ರಹ ಅಂದಾಗ ಭಾಳ ಖುಷಿ ಆಯಿತು. ಯಾಕಂದರೆ ನನಗೆ ಅದೊಂದು ಒಳ್ಳೆ platform and Bigg Boss platform ನನಗೆ ಎಷ್ಟು ಮುಖ್ಯ ಆಯಿತು, ನವಗ್ರಹ ರಿಲೀಸ್ ಅಷ್ಟೇ ಮುಖ್ಯ ಆಗಿತ್ತು. ಯಾಕಂದರೆ ನವಗ್ರಹ ರಿಲೀಸಿಂದ ಜನ ಮತ್ತೆ ನನ್ನ ಜೊತೆ ಕನೆಕ್ಟ್ ಆಗ್ತಾರೆ, ಜನ ಮತ್ತೆ ನನ್ನ ಇಷ್ಟಪಡ್ತಾರೆ ಅನ್ನೋದು ಒಂದಿದಿತ್ತು. ಆಮೇಲೆ ಅದೊಂದು ಪ್ಲಸ್ ಆಯಿತು ನನಗೆ, ಒಂದು ಜನ ಮತ್ತೆ ನನಗೆ ಸ್ವೀಕಾ ರಿಸೀವ್ ಮಾಡೋಕೆ ಒಂದು ಅವಕಾಶ ಸಿಕ್ತು. ಟೆನೆಂಟ್ ಸಿನಿಮಾ ನಾನು ಇನ್ನೂ ಬರೀ ಡಬ್ಬಿಂಗ್ ಟೈಮಲ್ಲಿ ನೋಡಿದ್ದು. ಆಮೇಲೆ ಫಸ್ಟ್ ಕಾಪಿ ಅಂತ ನಾವು ಯಾವಾಗ ರೆಡಿ ಮಾಡ್ತೀವಿ ಅದೊಂದು ರಶಸ್ ಎಲ್ಲ ನೋಡಿದ್ದೆ. ಬಟ್ ಖಂಡಿತವಾಗ್ಲೂ ನಾನು ಬಂದಾಗ ಈ ಪ್ರೋಟೋಕಾಲ್ ಅಂತ ಇದೆ, ಅದಕ್ಕೆ ಎರಡು ದಿನ ನಾನು ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ಒಂದು ಎಕ್ಸೈಟ್ಮೆಂಟ್ ಇದೆ, ಚೆನ್ನಾಗಿ ಓಡ್ತಾ ಇದೆ ಅಂತ. ಆಮೇಲೆ ನೋಡಿದವರು ಇಷ್ಟಪಡ್ತಾ ಇದ್ದಾರೆ. ಆ ಧರ್ಮನ ಒಂದು ನೆಗೆಟಿವ್ ಶೇಡಲ್ಲಿ ನೋಡೋಕ್ಕೆ ಚಂದ ಅಂತ ಸುಮಾರು ಜನ ನಮಗೆ ಬಂದು ಹೇಳಿದ್ದಾರೆ ನನಗೆ. ಯಾಕಂದರೆ ಅದ್ರಲ್ಲಿ ನನಗಿರೋದು ಒಂದು ನೆಗೆಟಿವ್ ಶೇಡು, ಆ ಚಾಕ್ಲೇಟ್ ಬಾಯ್ ಕ್ಯಾಡ್ಬರೀಸ್ ಅದನ್ನು ಬಿಟ್ಟು ಒಂದು ಹಾರ್ಶ್ ಆಗಿರೋದೊಂದು ಕ್ಯಾರೆಕ್ಟರ್ ಇದೆ ಅದರಲ್ಲಿ. ಸೊ ನಾನು ವೇಟ್ ಮಾಡ್ತಾಯಿದ್ದೀನಿ ಸಿನಿಮಾ ನೋಡ್ಬೇಕಂತ. ಜನರು ಇಷ್ಟಪಡ್ತಾ ಇರೋ ಅನ್ನೋದು ನಂಗೆ ಭಾಳ ಖುಷಿ ಆಗ್ತದೆ. I think ಜನದ್ದು ಒಂದು ರೆಸ್ಪಾನ್ಸ್ ನೋಡಿದಾಗ ಫಿಫ್ಟಿ ಫೈವ್ ಡೇಸ್ ನನಗೆ ಎಲ್ಲೋ ಬಂದ್ಬಿಟ್ಟೆ ಅಂತ ನನಗೆಲ್ಲೂ ಒಂದು ರಿಗ್ರೆಟ್ ಇಲ್ಲ. ಖಂಡಿತ ಒಂದು ಟಾಪ್ ಫೈವ್ ಇದ್ದಿದ್ರು ಚೆನ್ನಾಗಿರ್ತೈತೆ ಅಂತ ಒಂದು ಮನಸ್ಸಲ್ಲಿ ಯಾವಾಗಲೂ ಓಡ್ತಾ ಇರುತ್ತೆ. ಬಟ್ ಇದ್ದಷ್ಟು ದಿನ ನನ್ನ ವ್ಯಕ್ತಿತ್ವನ ಬಿಡದೆ ನನ್ನ ಆಟನ ನಾನು ಆಡಿದ್ದೀನಿ. ಎಲ್ಲೋ ಒಂದು ಕಡೆ ಜನರ ಮನಸ್ಸನ್ನ ಗೆದ್ದಿರೋದು ಅದು ಒಂದು ಖುಷಿ. ಫಿಫ್ಟಿ ಫೈವ್ ಡೇಸ್ ಅನ್ನೋದು ನಂಗೆ ಒಂದು ಐವತ್ತು ದಿನ ಒಂದು ಸಿನಿಮಾ ಸಕ್ಸಸ್ಸು, ಒಂದು ಸಕ್ಸಸ್ ಆಗಿರೋದು, ನಾನು ಎಲ್ಲೋ ಒಂದು ಸಕ್ಸಸ್ ಪ್ರೆಸ್ ಮೀಟಲ್ಲಿ ಕೂತಿದ್ದೀನಿ ಅಷ್ಟೇ ಖುಷಿ ಆಗ್ತಾಯಿದೆ. ದಾಸರಳ್ಳಿ ಸಿನಿಮಾ, ಹೌದು, ದಾಸರಳ್ಳಿನೂ ಸೆನ್ಸರ್ ಪಾಸ್ ಆಗೈತೆ. ಆ್ಯಂಡ್ ಅದರಲ್ಲಿ ನಾನು ಮಾಡಿರೋದು ಒಂದು ಗೆಸ್ಟ್ ಅಪಿಯರೆನ್ಸು. ಆ್ಯಂಡ್ ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಆ್ಯಂಡ್ ಒಂದು ಸಾಂಗ್, ಅದ್ಭುತವಾದ ಒಂದು ಸಾಂಗ್, ಒಂದು ಎಣ್ಣೆ ಸಾಂಗು ಏನು ಟ್ರೆಂಡ್ ಆಗುತ್ತೆ, ಎಣ್ಣೆ ಸಾಂಗ್ ಹಿಂಗೆ ಆ ಥರ ಒಂದು ಟ್ರೆಂಡಿಂಗ್ ಆಗುತ್ತೆ, ಆ ಸಾಂಗಲ್ಲಿ ನಾನಿದ್ದೀನಿ, ಆ ಸಾಂಗ್ ಮಾಡಿದ್ದೀನಿ. ಸೊ ಖುಷಿ ಆಗ್ತಾಯಿದೆ ಅದೊಂದು ಸಿನಿಮಾ ರಿಲೀಸ್ ಆಗ್ತಾ ಇರೋದು. ಅದಾದಮೇಲೆ ತಲ್ವಾರು, ವಸುಂಧರಾದೇವಿ, ಜಾಸ್ತಿ ಪ್ರೀತಿ, ಮೂರು ಸಿನಿಮಾ ಲೈನಪ್ಪಲ್ಲಿದೆ, ಎಲ್ಲ ಸೆನ್ಸರ್ ಆಗಿರುವಂಥ ಸಿನಿಮಾಗಳು ಎಲ್ಲ ಲೈನಪ್ಪಲ್ಲಿದೆ ರಿಲೀಸ್ ಆಗೋದು. ಆ್ಯಂಡ್ ಆಟೋವಾಲ ಅಂತ ಶೂಟಿಂಗ್ ಶುರು ಆಗ್ತಾಯಿದೆ. ಆ್ಯಂಡ್ ಅಮರಾವತಿ ಪೊಲೀಸ್ ಸ್ಟೇಷನ್ದು ಅರ್ಧ ಶೂಟಿಂಗ್ ಮುಗ್ದೈತೆ, ಇನ್ನೂ ಅರ್ಧ ಇದೆ. ಆಮೇಲೆ ನಮ್ಮದು ತೆಲುಗು ಸಿನಿಮಾದು ಬ್ಲಡ್ ರೋಸಸ್ ಸಿನಿಮಾದು ಒಂದು ಕ್ಲೈಮ್ಯಾಕ್ಸ್ ಫೈಟ್ ಇದೆ. ಸೊ ಕಂಟಿನ್ಯೂಸ್ ಇದೆ ಅಂತ ಒಂದೊಂದು ಖುಷಿ ಇದೆ. ಒಂದು ಪಾಸಿಟಿವ್ ರೆಸ್ಪಾನ್ಸ್ ಅಂತ ಬಂದಾಗ ನನಗೆ ಒಂದು ಸೆಕೆಂಡ್ ಇನ್ನಿಂಗ್ಸ್ ಅಂತ ನಾನು ಆಗಲೇ ಏನಂದರೆ ನಂಗೆ ಒಂದು ಜೋಶ್ ಬಂದೈತೆ, ಒಂದು ಪಾಸಿಟಿವ್ ಹುಮ್ಮಸ್ ಬಂದೈತೆ. ಎಸ್, ಇಲ್ಲಿಂದ ನಾನು ಬೇರೆ ಥರನೇ ಯೋಚನೆ ಮಾಡ್ಬೋದು, ಇಲ್ಲಿಂದಾನೇ ಬೇರೆ ಥರ ಪ್ಲ್ಯಾನ್ ಮಾಡ್ಬೋದು. ಬಟ್ ಖಂಡಿತವಾಗ್ಲೂ ನಾನು ಯಾವ ಸಿನಿಮಾ ನಾನು ತೊಗೊತಾ ಇದ್ದೀನಿ ನೆಕ್ಸ್ಟು, ಅದನ್ನು ನಾನು ನೀಟಾಗಿ ಪ್ಲ್ಯಾನ್ ಮಾಡಿ ನನಗೂ ಸೂಟ್ ಆಗೋಂಥದ್ದು ಒಂದು ಕತೆ, ಎಲ್ಲರೂ ಜನರಿಗೆ ನಿರೀಕ್ಷೆ ತಕ್ಕಂತೆ ನಾನು ಒಂದು ಸಿನಿಮಾ ಮಾಡಬೇಕಂತ ಭಾಳ ಆಸೆ ಇದೆ. ಕರ್ನಾಟಕದ ಜನತೆಗೆ ಹಾಗೂ ಪ್ರತಿಯೊಬ್ಬರು ಯಾರ್ಯಾರು ನನಗೆ ಒಂದು ಮನೆ ಮಗ ಥರ ಸ್ವೀಕರಿಸಿದ್ದೀರಾ. ಆ್ಯಂಡ್ ಕಮೆಂಟ್ಸ್ ಸೆಕ್ಷನ್ ನೋಡಿದಾಗ, ಕಮೆಂಟ್ಸ್ ನೋಡಿದಾಗ ಎಲ್ಲೂ ಒಂದು ನೆಗೆಟಿವ್ ಕಮೆಂಟ್ಸ್ ಇಲ್ಲ, ಎಲ್ಲ ಪಾಸಿಟಿವ್ ಕಮೆಂಟ್ಸು. ಎಲ್ಲೋ ಒಂದು ಕಡೆ ವ್ಯಕ್ತಿತ್ವ ಬಿಡದೆ ನೀನು ಒಂದು ಆಟ ಆಡಿದ್ಯಾ, ಬಿಗ್ ಬಾಸ್ ಮನೇಲೂ ಈ ಥರನೂ ಇರ್ಬೋದು ಅನ್ನೋದು ಒಂದು ತೋರಿಸ್ಕೊಟ್ಟಿದ್ಯಾ ಅಂತ ಹೇಳಿದ್ದಾರೆ. ಆ್ಯಂಡ್ ಅವರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಆ್ಯಂಡ್ ನನ್ನ ಲೈಫಲ್ಲಿ ಒಂದು ಸ್ಟ್ರಗಲ್ ಅಂತ ನಡೀತಾ ಇದ್ದು, ನೆಕ್ಸ್ಟ್ ನಂಗೆ ಒಂದು ಇನ್ನೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬ ತುಂಬ thanks. ಆಮೇಲೆ ಡಿ ಬಾಸ್ ಫ್ಯಾನ್ಸು ನನ್ನ ಕಮೆಂಟ್ ಸೆಕ್ಷನ್ ನೋಡಿದಾಗ ಪ್ರತಿಯೊಬ್ಬರು ಡಿ ಬಾಸ್ ಫ್ಯಾನ್ಸು ನನಗೆ ವೋಟ್ ಮಾಡಿದ್ದಾರೆ ಆ್ಯಂಡ್ ಸಪೋರ್ಟ್ ಮಾಡಿದ್ದಾರೆ, ಕಮೆಂಟ್ಸ್ಗಳು ಹಾಕಿದ್ದಾರೆ. ಸರ್ನ ಯಾವ ಥರ ಸಪೋರ್ಟ್ ಮಾಡ್ದೆ ಅದೇ ರೀತಿ ನನ್ನನ್ನು ಸಪೋರ್ಟ್ ಮಾಡಿದ್ದಾರೆ ಅಂತ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಖಂಡಿತವಾಗ್ಲೂ ಚಿಕ್ಕ ಮಕ್ಕಳಿಂದ ಹಿಡಿದು ನನಗೆ ಬಂದಿರೋದು ಫೀಡ್ಬ್ಯಾಕು, ಎಷ್ಟೊಂದು ಜನ ನನಗೆ ಫೋನ್ ಮಾಡಿದ್ದಾರೆ, ಎಷ್ಟೊಂದು ಜನ ಮಾತಾಡ್ಸಿದ್ದಾರೆ, ಮನೆ ಹತ್ರ ಬಂದು ಕೆಲವರು ಮಾತಾಡಿದ್ದಾರೆ. ಒಂದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಷ್ಟೊಂದು ಜನ ನನ್ನ ಅಷ್ಟೊಂದು ಇಷ್ಟಪಟ್ಟಿದ್ದಾರೆ ಅಂದರೆ I think ಅದೊಂದು ಒಂದು ಬ್ಲೆಸ್ಸಿಂಗ್ ಅಂತಲೇ ಹೇಳ್ಬೋದು. ಒಂದು ದೇವರು ನಂಗೊಂದು ಕೊಟ್ಟಿರೋದು ಒಂದು ಬ್ಲೆಸ್ಸಿಂಗ್ ಅಂತಲೇ ಹೇಳ್ಬೋದು, ನೀವು ಕೊಟ್ಟಿರೋದು ಒಂದು ಬ್ಲೆಸ್ಸಿಂಗ್ ಅಂತಲೇ ಹೇಳ್ಬೋದು. Thank you ಪ್ರತಿಯೊಬ್ಬರಿಗೂ thanks. And ಮುಂದೆ ನನ್ನ ಸಿನಿಮಾಗಳು ರಿಲೀಸ್ ಆಗುತ್ತೆ. ಖಂಡಿತ ನಾನು ಬಿಗ್ ಬಾಸಲ್ಲಿದ್ದಾಗ ಯಾವ ಥರ ನಾನು ಸಪೋರ್ಟ್ ಮಾಡಿದ್ದಾರೆ, ಯಾವ ಥರ ನಾನು ಇಷ್ಟಪಟ್ಟಿದ್ದೀರಾ, ಅದೇ ರೀತಿಯಲ್ಲಿ ನನ್ನ ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ. Thank you.